ಕೇಸರಿ ಶಾಲು ಹಾಕೊಂಡು ಕೇಸರಿ ತಿಲಕವನ್ನ ಇಟ್ಕೊಂಡು ನನ್ನ ಸ್ನೇಹಿತ ಚೇತುಗೆ ಅಮ್ಮನ ಅಕ್ಕನ್ ಅಂತ ಹೇಳಿ ಕೊಲೆ ಬೆದರಿಕೆ ಆಡಿಯೋ ಸಹ ಮತ್ತೊಂದ್ ಯಾವುದೇ ಆಡಿಯೋ ರಿಲೀಸ್ ಮಾಡಬಾರ್ದು, ಮಾಡಿದ್ರೆ ನಿನ್ನ ಮುಗಿಸುವುದಾಗಿ ಕೊಲೆ ಬೆದರಿಕೆ ಕೊಟ್ಟಿರುವಂತ ಈ ಸುಮಂತ್ ಗೌಡ ಬಂಧನ ಯಾವಾಗ ಪೊಲೀಸ್ ಅವರೇ? ಬಂಧನ ಯಾವಾಗ ಪೊಲೀಸ್ ಅವರೇ? ಇನ್ನೂ ಯಾಕೆ ಪ್ರಕರಣ ದಾಖಲಾಗಿಲ್ಲ? ನಿರಂತರವಾಗಿ ಆಡಿಯೋಸ್ ವೈರಲ್ ಆಗ್ತಾ ಇದ್ರೇನು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿರುವಂತ ಷಡ್ಯಂತ್ರ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡ್ಬೇಕಾಗಿರುವಂತ ಮಾಡಿದ್ದಂತ ಪ್ರೀ ಪ್ಲಾನ್.
ಪೊಲೀಸ್ನವರೇ ಸುಮೋಟೋ ಕೇಸ್ ಯಾಕೆ ದಾಖಲೆ ಮಾಡ್ಕೊಳ್ತಾ ಇಲ್ವಾ? ಎಸ್ ಐ ಟಿನವರೇ ನೀವ್ ಯಾಕೆ ದಾಖಲೆ ಮಾಡ್ಕೊಳ್ತಾ ಇಲ್ಲ? ನೋಡಿ, ಒಬ್ಬ ಸುಮಂತ್ ಎಂಬ ಯುವಕ ಅವರ ಇರುವಂತಹ ಆಡಿಯೋ, ಅವನು ಮಾತನಾಡಿರುವಂತಹ ಆಡಿಯೋ ಹೇಳ್ತಾ ಇದೆ ಅವನ ಹಿಂದೆ ಎಷ್ಟು ಷಡ್ಯಂತ್ರ ನಡೀತಾ ಇದೆ, ಅವನ ಹಿಂದೆ ಯಾರ್ಯಾರಿದ್ದಾರೆ ನೋಡಿ. ಅವನು ಹೇಳ್ತಾನೆ, ವಸಂತ್ ಗಿಳಿಯಾರಿದ್ದಾರೆ, ಕಿರಿಕ್ ಕೀರ್ತಿ ಇದ್ದಾರೆ, ಪುನೀತ್ ಕೆರೆಹಳ್ಳಿ, ರಾಕೇಶ್ ಶೆಟ್ಟರ್ ಇದ್ದಾರೆ, ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ಎಂತಹ ಪಿತೂರಿ ನಡೆದಿತ್ತು, ಎಂತಹ ಪಿತೂರು ನಡೆದಿತ್ತು, ಯೂಟ್ಯೂಬರ್ಸ್ನ ಇಟ್ಕೊಂಡು ಯಾವ ರೀತಿ ಈ ಹೋರಾಟವನ್ನ ಮೂಲೆಗುಂಪು ಮಾಡಲಿಕ್ಕೆ ಹೋಗಿದ್ರು ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ ಇಲ್ಲಿದೆ. ಯಾತಕ್ಕೋಸ್ಕರ ಅರೆಸ್ಟ್ ಮಾಡ್ತಾ ಇಲ್ಲ? ಆ ಯುವಕ, ಇನ್ನು ಮೀಸೆ ಚಿಗುರದ ಯುವಕ ಬೀರ್ ಬಾಟ್ಲಿ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾನೆ. ಅವನು ವಿಡಿಯೋದಲ್ಲಿ ಧಮಕಿ ಹಾಕ್ತಾನೆ, ಆಡಿಯೋದಲ್ಲಿ ಧಮಕಿ ಹಾಕ್ತಾನೆ. ಇವನ ಹಿಂದೆ ಎಂತೆಂತಹ ಇದೆ ನೋಡಿ. ಅವನು ಲವ್ ಜಿಹಾದ್ ಬಗ್ಗೆ ಮಾತನಾಡ್ತಾನೆ, ಲವ್ ಜಿಹಾದ್ ಬಗ್ಗೆ ಮಾತಾಡ್ತಾನೆ, ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ಮಾತನಾಡ್ತಾನೆ. ಪುನೀತ್ ಕೆರೆಹಳ್ಳಿ ಮನೆಯಲ್ಲಿ ನಾನಿರೋದು ಅಂತ ಹೇಳ್ತಾನೆ, ಪುನೀತ್ ಕೆರೆಹಳ್ಳಿ ಆಶ್ರಯ ಕೊಟ್ಟಿದ್ದಾನೆ ಅಂತ ಹೇಳ್ತಾನೆ, ಪುನೀತ್ ಕೆರೆಹಳ್ಳಿ ವಿಡಿಯೋಗಳನ್ನ ಏನೋ ವಿಡಿಯೋ ಸೋಷಿಯಲ್ ಮೀಡಿಯಾ ನಾನು ಹ್ಯಾಂಡಲ್ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ಕಿರಿಕ್ ಕೀರ್ತಿ ಅಣ್ಣನ್ನ ಕೇಳ್ತೀನಿ, ವಿಕಾಸ್ ಬ್ರೋ ಕೇಳ್ತೀನಿ, ಕಿರಿಕ್ ಕೀರ್ತಿ ಬ್ರೋನ ಕೇಳ್ತೀನಿ. ಈ ಥರ ಇವೆಲ್ಲ ವಿಚಾರಗಳನ್ನು ಮಾತನಾಡಬೇಕಾದ್ರೆ ನಮ್ಗೆ ಅನ್ಸೋದೇನಂತಂದ್ರೆ ಇದು ದೊಡ್ಡ ಷಡ್ಯಂತ್ರ. ಸಮೀರ್ ವಿಡಿಯೋ ಬಂದ ತಕ್ಷಣ ಸಮೀರ್ನ ವಿಚಾರವನ್ನ ಇಟ್ಕೊಂಡು ವಿದೇಶದಿಂದ ಹಣ ಬಂತು ಅಂದ್ರಲ್ಲ, ಇಲ್ಲಿ ಹೋರಾಟವನ್ನ ದಾರಿ ತಪ್ಪಿಸೋದಿಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹರಿದಾಡ್ತಾ ಇದೆ ಅಂತ ಅನ್ನಿಸ್ತಾ ಇಲ್ವಾ? ಒಬ್ಬ ಯುವಕನಿಗೆ ಮುಂದೆ ಬಿಟ್ಬಿಟ್ಟು ಅವನ ಜೀವನ ಹಾಳಾದ್ರೂ ಪರವಾಗಿಲ್ಲ, ನಾವು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಕಿರಿಕ್ ಕೀರ್ತಿ ಅಂತವರು ಈ ಯುವಕರ ಜೀವನವನ್ನ ಹಾಳು ಮಾಡ್ತಾ ಇದ್ದಾರಲ್ಲ. ಫಸ್ಟು ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಂಡು ಈ ಯುವಕರನ್ನ ಅರೆಸ್ಟ್ ಮಾಡಿ ಇವರ ಕೈನಲ್ಲಿ ಬಾಯಿ ಬಿಡಿಸಿದ್ರೆ ಎಲ್ಲನೂ ಹೊರಗಡೆ ಬರುತ್ತೆ, ಎಲ್ಲನೂ ಹೊರಗಡೆ ಬರುತ್ತೆ. ಯಾವ್ದ್ಯಾವ್ದೋ ಕೇಸುಗಳಿಗೆ ಸುಮೋಟೋ ಕೇಸ್ ದಾಖಲೆ ಮಾಡ್ತೀರಿ, ಯಾವ್ದಾವ್ದೋ ಕೇಸುಗಳಿಗೆ ಮಾಡಿ ಈ ಯುವಕನ ಬಾಯಲ್ಲಿ ಬ ಯುವಕನಲ್ಲಿರುವಂಥ ಅವ್ರ ಬಾಯಿನಲ್ಲಿ ಸತ್ಯವನ್ನ ಹೊರಗಡೆ ತರಿಸಿ, ಸತ್ಯವನ್ನ ಹೊರಗಡೆ ತರಿಸಿ. ಯಾತಕ್ ಮಾಡ್ತಾ ಇಲ್ಲ? ಇಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ. ಈ ಹೋರಾಟವನ್ನು ದಾರಿ ತಪ್ಪಿಸೋದಕ್ಕೆ, ಈ ಹೋರಾಟವನ್ನು ಹಳ್ಳ ಹಿಡಿಸೋದಕ್ಕೆ ಸತ್ಯವನ್ನ ಹೊರಗಡೆ ನೋಡಿ. ಅವನು ಹೇಳ್ತಾನೆ, ಪ್ರತಿಯೊಂದು ಹೇಳ್ತಾನೆ, ಯೂಟ್ಯೂಬರ್ಸ್ಗೆ ಸಮೀರನ್ನ ಏನೋ ಮುಗಿಸೋದಿಕ್ಕೆ, ಕುಡ್ಲಾ ರಾಂಪೇಜ್ ಅವರನ್ನ ಮುಗಿಸೋದಿಕ್ಕೆ, ಅಲ್ಲಿ ಹೋರಾಟ ಮಾಡೋದಕ್ಕೆ ಎಷ್ಟು ಜನ ರೌಡಿಗಳನ್ನ ಇಟ್ಟಿದ್ರು, ಬೆಳಿಗ್ಗೆನೆ ಪ್ಲಾನ್ ಆಗಿತ್ತು, ಅವ್ರು ಯಾವ ರೀತಿ ಬರುತ್ತೆ ಎಲ್ಲವನ್ನೂ ಸಹ ಈ ಯುವಕ ಹೇಳ್ಕೊಂಡಿದ್ದಾನೆ. ಇನ್ನು ದೊಡ್ಡ ದೊಡ್ಡದಂತಹ ವಿಚಾರಗಳು ಹೊರಗಡೆ ಬರ್ತಾ ಇದ್ದಾವೆ.
ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಹಿಂದ್ಗಡೆ ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರದ ಭಾಗ ಯಾರು, ಯಾರು ಹಣ ಫೀಡ್ ಮಾಡ್ತಾ ಇದ್ದಾರೆ ಇವರಿಗೆ? ಅಬ್ಬರಿಸಿ ಬೊಬ್ಬರಿಸಿದ್ರಲ್ಲ ಭಾರತೀಯ ಜನತಾ ಪಕ್ಷದವರು, ಧರ್ಮಯುದ್ಧ ಅಂತ ಮಾಡ್ಕೊಂತೀರಿ, ಧರ್ಮ ಸಂರಕ್ಷಣೆ ಸಭೆ ಅಂತ ಮಾಡಿದ್ರಲ್ಲ, ಈ ಹಿಂದೆ ಯಾರಿದ್ದಾರೆ ಅಂತ ಹೊರಗಡೆ ಬರ್ಬೇಕಲ್ಲ. ನೀವಂತೂ ಬಾಯಿ ತೆಗಿಯಲ್ಲ, ಯಾಕಂದ್ರೆ ನೀವು ಅವ್ರದೇ ಕ್ಯಾಟಗರಿ ಅಲ್ಲ. ಕೊನೆಯ ಪಕ್ಷ ಈ ಸರ್ಕಾರ, ಈ ಸರ್ಕಾರ ಸಿದ್ದರಾಮಯ್ಯನವರಾಗ್ಲಿ, ಪರಮೇಶ್ವರ್ ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಬಿಡಿ, ಅವರು ಅವ್ರ ಪರವಾಗಿದ್ದಾರೆ. ನೀವುಗಳಾದ್ರೂ ಇದರ ಬಗ್ಗೆ ತನಿಖೆ ಮಾಡ್ಬೇಕಲ್ಲ, ಈ ಹುಡುಗನ ಮೇಲೆ ಸುಮೋಟೋ ಕೇಸ್ ದಾಖಲೆ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಯಾರನ್ನ ಉಳ್ಸಕ್ ಹೋಗ್ತಾ ಇದ್ದೀರಿ? ಎಸ್ ಐ ಟಿ ರಚನೆ ಮಾಡಿದ್ರಿ, ಇಲ್ಲಿ ನೋಡಿದ್ರೆ ಪೂರಕವಾದಂತಹ ಮಾತುಗಳು ಬರ್ತಾ ಇದ್ದಾವೆ, ಎಲ್ಲವೂ ಸಹ ಸತ್ಯವಾದಂಥದ್ದು. ಎಫ್ ಎಸ್ ಎಲ್ಗೆ ಕಳಿಸಿ ಆಡಿಯೋವನ್ನ, ಆ ಹುಡುಗನ್ನ ಅರೆಸ್ಟ್ ಮಾಡಿ, ಆ ಹುಡುಗನ ಕೈನಲ್ಲಿ ಬಾಯಿ ಬಿಡಿಸ್ರಿ. ಅವನು ಏನು ಹೇಳ್ತಾನೆ, ಅವರಿಂದ ಯಾರಿದ್ದಾರೆ? ಇವತ್ತು ಕಿರಿಕ್ ಕೀರ್ತಿ ಇರ್ಬೋದು, ವಸಂತ್ ಗಿಳಿಯಾರ್ ಇರ್ಬೋದು, ಪುನೀತಕೆರೆಹಳ್ಳಿ ಇರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಇರ್ಬೋದು, ಇವರೆಲ್ಲರ ಹೆಸರು ಅವನ ಬಾಯಿನಲ್ಲಿ ಬರ್ತಾ ಇದೆ ಅಂತಂದ್ರೆ ಇವ್ರದ್ದೆಲ್ಲವೂ ಒಂದು ಪ್ಲಾನ್ ಆಗಿದೆ. ಒಂದಷ್ಟು ಜನ ಯೂಟ್ಯೂಬರ್ಸ್ ಯಾಕೆ ಅಬ್ಬರಿಸಿ ಬೊಬ್ಬರಿಸ್ತಾ ಇದ್ದಾರೆ ಅಂತಂದ್ರೆ ಇದು ಅರ್ಥ ಆಗ್ತಾ ಇದೆ, ಇದು ಎಲ್ಲೆಲ್ಲಿ ಹಣ ಫೀಡ್ ಆಗ್ತಾ ಇದೆ ಅಂತೇಳಿ ಈಗ ಅರ್ಥ ಆಗ್ತಾ ಇದೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಹುಡುಗನಿಗೆ ನಿನ್ಗೆ ಎರಡು ಲಕ್ಷ ಕೊಡ್ತೀನಿ, ಮೂರು ಲಕ್ಷ ಕೊಡ್ತೀನಿ, ನೀ ಅವ್ರನ್ನ ಬೀಳಿಸು ಇವ್ರನ್ನ ಬೀಳಿಸು ಅಂತ ಹೇಳ್ಕೊಡ್ತಾರೆ ಅಂತಂದ್ರೆ, ಒಬ್ಬ ಯುವಕನಿಗೆ ಎರಡು ಲಕ್ಷ ಕೊಡ್ತಾರೆ ಅಂತಂದ್ರೆ ಇನ್ನು ಬೇರೆ ಬೇರೆ ಯೂಟ್ಯೂಬರ್ಸ್ಗೆ ಎಷ್ಟು ಹಣ ಕೊಟ್ಟಿರ್ಬೇಕು ಇವರು? ಸಮಾವೇಶಗಳಿಗೆ, ಹೋರಾಟಗಳಿಗೆ ಎಷ್ಟು ಹಣ, ಎಷ್ಟು ಕೋಟಿ ಖರ್ಚು ಮಾಡಿರ್ಬೇಕು ಇವರು? ಇದು ಸತ್ಯ ಹೊರಗಡೆ ಬರಬೇಕು. ಒಬ್ಬ ಸಮೀರ್ ಒಬ್ಬ ಹುಡುಗ ಅವ್ನು ವಿಡಿಯೋ ಮಾಡಿಬಿಟ್ಟು ಅವ್ನು ಹೇಳ್ತಾನೆ, ನಾನು ಯಾಕೆ ಹೋರಾಟಕ್ಕೆ ಬಂದೆ, ನನ್ನ ಕುಟುಂಬ ಅವತ್ತು ಹೊರಗಡೆ ಬಂದಿದೆ, ಬೀದಿಗೆ ಬಂದಿದೆ ಅಂತ ಹೇಳಿದಾಗ ಅದನ್ನ ಟ್ರೋಲ್ ಮಾಡ್ತೀರಿ. ಈ ವಿಚಾರಗಳನ್ನ ಟ್ರೋಲ್ ಮಾಡೋದಿಲ್ವಾ? ಈ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡೋದಿಲ್ವಾ? ಪರಮೇಶ್ವರ್ ಅವರೇ, ಪರಮೇಶ್ವರ್ ಅವರೇ, ನೀವು ಗೃಹ ಸಚಿವರಿದ್ದೀರಿ. ಈ ಈ ರಾಜ್ಯದ ಈ ರಾಜ್ಯದ ಏನೋ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ದೀರಿ. ಮೊದಲು ಈ ಹುಡುಗನ ಮೇಲೆ ಸುಮೋಟೋ ಕೇಸ್ ದಾಖಲಾಗಬೇಕು, ಹಿಂದೆ ಯಾರ್ಯಾರಿದ್ರು ಅಂತ ಹೊರಗಡೆ ಬರಬೇಕು. ಇವನಿಗೆ ಎಸ್ ಐ ಟಿಗೆ ಒಪ್ಪಿಸಿ ಅಥವಾ ಇವನ ಮೇಲೆ ಕೇಸ್ ಹಾಕಿ ಇವನ್ ಇವನ್ನ ಕರೆಕ್ಟಾಗಿ ತನಿಖೆ ಮಾಡಿದ್ರೆ ಇವನಿಂದ ಯಾರಿದ್ದಾರೆ, ಎಷ್ಟು ಕೋಟಿ ಹರಿವು ಆಗಿದೆ, ಏನೇನಾಗಿದೆ ಎಲ್ಲವೂ ಹೊರಗಡೆ ಬರುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಕರ್ನಾಟಕದ ಗೃಹ ಮಂತ್ರಿಗಳೇ, ಸಮೀರ್ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡಿ ಬಂಧನ ಮಾಡಕ್ಕಂತ ಬಂದಂತ ಪೊಲೀಸ್ ಅವರು ಸುಮಂತ್ ಗೌಡ ಅಲಿಯಾಸ್ ಗೋಲ್ಡನ್ ಕನ್ನಡಿಗ, ಮಂಡ್ಯ ಜಿಲ್ಲೆ ಮದ್ದೂರ್ ತಾಲೂಕು ತೊಪ್ಪನಹಳ್ಳಿ ಗ್ರಾಮದ ರಾಜು ಹಾಗೂ ಮುತ್ತು ಲಕ್ಷ್ಮಿ ಅವರ ಒಬ್ಬನೇ ಮಗ, ಅಕ್ಕ ಸುಮಾ ಕುಟುಂಬದ ಮಗನಾದ ಸುಮಂತ್ ಗೌಡ ಗೌಡ ನನ್ ಮಂಡ್ಯ ಗೌಡ್ರು, ರಕ್ತದ ಕಣಕಣದಲ್ಲೂ ಹಿಂದೂ ಹಿಂದುತ್ವ ಅಂತ ಇದೆ, ಕನ್ನಡದ ವ್ಲಾಗರ್ ಅಂತ ಹೇಳ್ಕೊಂಡು ಕೇಸರಿ ಶಾಲು ಹಾಕೊಂಡು ಕೇಸರಿ ತಿಲಕವನ್ನ ಇಟ್ಕೊಂಡು ನನ್ನ ಸ್ನೇಹಿತ ಚೇತುಗೆ ಅಮ್ಮನ ಅಕ್ಕನ್ ಅಂತ ಹೇಳಿ ಕೊಲೆ ಬೆದರಿಕೆ ಆಡಿಯೋ ಸಹ ಮತ್ತೊಂದ್ ಯಾವುದೇ ಆಡಿಯೋ ರಿಲೀಸ್ ಮಾಡಬಾರ್ದು, ಮಾಡಿದ್ರೆ ನಿನ್ನ ಮುಗಿಸುವುದಾಗಿ ಕೊಲೆ ಬೆದರಿಕೆ ಕೊಟ್ಟಿರುವಂತ ಈ ಸುಮಂತ್ ಗೌಡ ಬಂಧನ ಯಾವಾಗ ಪೊಲೀಸ್ ಅವರೇ?
ಬಂಧನ ಯಾವಾಗ ಪೊಲೀಸ್ ಅವರೇ? ಇನ್ನೂ ಯಾಕೆ ಪ್ರಕರಣ ದಾಖಲಾಗಿಲ್ಲ? ನಿರಂತರವಾಗಿ ಆಡಿಯೋಸ್ ವೈರಲ್ ಆಗ್ತಾ ಇದ್ರೇನು ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿರುವಂತ ಷಡ್ಯಂತ್ರ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡ್ಬೇಕಾಗಿರುವಂತ ಮಾಡಿದ್ದಂತ ಪ್ರೀ ಪ್ಲಾನ್, ಆ ಜಾಗದಲ್ಲಿ ಸಮೀರ್ ಏನಾದ್ರೂ ಇದ್ರೆ ಸಮೀರ್ನ ಮುಗಿಸುವಂತ ಪ್ಲಾನ್. ಹದಿಮೂರನೇ ಗುಂಡಿ ಬಗ್ಗೆ ಮಾತಾಡಿರುವಂತ ಈ ಸುಮಂತ್ ಗೌಡನ ಬಂಧನ ಯಾವಾಗ? ಯಾವಾಗ ಇವನ ವಶಕ್ಕೆ ಪಡ್ಕೊಳ್ಳುವಂತ ಕೆಲಸ ಮಾಡ್ತೀರಾ? ಯಾವಾಗ ಇವನ ತನಿಖೆಗೊಳಪಡಿಸುವಂತ ಕೆಲಸ ಮಾಡ್ತೀರಾ? ಇವನ ಜೊತೆ ಇರುವಂತಹ ನಕಲಿ ಹಿಂದೂಗಳು ಯಾವ, ಕೈವಾಡಗಳು ಯಾವ್ದು, ಆ ಮುಖವಾಡಗಳು ಹೊರಬರುವಂತ ಕೆಲಸ ಪೊಲೀಸ್ ಅವರು ಮಾಡ್ಲೇಬೇಕು. ಯಾರ್ಯಾರ ಮೇಲಿನೂ ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡ್ತೀರಾ? ಆಡಿಯೋಸ್ ನಿರಂತರವಾಗಿ ವೈರಲ್ ಆಗ್ತಾ ಇದೆ, ಕೊಲೆ ಬೆದರಿಕೆ ಹಾಕಿದಾನೆ, ಆದ್ರೂ ಇನ್ನು ಸುಮಂತ್ ಗೌಡನ ಬಂಧನ ಆಗಿಲ್ಲ. ಯಾವ ಯಾವಾಗ ಸುಮಂತ್ ಗೌಡನ ಬಂಧನ? ಗೃಹ ಮಂತ್ರಿಗಳೇ, ಅಪ್ಪ ಅಮ್ಮನಿಗೆ ಊಟ ಆಗಕ್ಕೆ ಯೋಗ್ಯತೆ ಇಲ್ಲ, ಕೂಲಿ ಮಾಡ್ಕೊಂಡು ದುಡ್ಕೊಂಡು ಬದುಕ್ತಾ ಇದಾರೆ ತೊಪ್ಪನಹಳ್ಳಿದಲ್ಲಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಲ್ಲಿ. ನೀರ್ ಮಾರ್ಕೊಂಡು, ಬಾರಲ್ ಕೆಲಸ ಮಾಡ್ಕೊಂಡು, ಕುಡ್ಕೊಂಡು, ಮಾಡಬಾರ್ದು ಸಂಘಗಳು ಮಾಡ್ಕೊಂಡು, ತನ್ನ ಮನೇಲಿ ಒಬ್ಳು ಅಕ್ಕ ಇದ್ದಾಳಲ್ಲ, ಅವಳಿಗೆ ರಕ್ಷಣೆ ಕೊಡ್ಬೇಕಲ್ಲ. ನನ್ನ ಅಪ್ಪ ಅಮ್ಮ ಬಡವರು, ಕೂಲಿ ಕಾರ್ಮಿಕರು, ರೈತರು, ವ್ಯವಸಾಯ ಮಾಡ್ಕೊಂಡ್ ಬದುಕ್ತಾ ಇದಾರೆ. ಹಣದ ಆಸೆಗೆ, ಬಟ್ಟೆ ಆಸೆಗೆ ಸೌಜನ್ಯ ಪ್ರಕರಣವನ್ನ, ಧರ್ಮಸ್ಥಳ ಪ್ರಕರಣದ ಬಗ್ಗೆ ಇಲ್ಲ ಸಲ್ಲಿದ ಸುಳ್ಳು ಮಾಹಿತಿಗಳನ್ನ ಕೊಟ್ಕೊಂಡು ಕೊಲೆ ಬೆದರಿಕೆ ಹಾಕೊಂಡು ನಿರಂತರ ಮಾಡಿದ್ದಂತೆ ಇವರು ಷಡ್ಯಂತ್ರದ ಬಗ್ಗೆ ಆಡಿಯೋಸ್ ವೈರಲ್ ಆಗ್ತಾ ಇದ್ರೇನು ಯಾರೂ ಇನ್ನೂ ಪ್ರಕರಣ ದಾಖಲು ಮಾಡಿಲ್ಲ, ಅವನ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸ ಮಾಡಿಲ್ಲ. ಮಾಡಿಲ್ಲ ಅಂದ್ರೆ ನಾನೇ ದೂರನ್ನ ದಾಖಲು ಮಾಡುವಂತ ಕೆಲಸ ಮಾಡ್ತೀನಿ. ಚೇತು ಎಂಬ ಯುವಕನಿಗೆ ಕೊಲೆ ಬೆದರಿಕೆ ಹಾಕಿರುವಂತ ಈ ಸುಮಂತ್ ಗೌಡನ ಮೇಲೆ ಪ್ರಕರಣ ದಾಖಲಾಗಬೇಕು. ಆ ಷಡ್ಯಂತ್ರ ಬಗ್ಗೆ ನಿರಂತರ ವೈರಲ್ ಆಗ್ತಾ ಇರುವಂತ ಆಡಿಯೋ, ಸಮೀರ್ನ ಮುಗಿಸುವಂತ ಮಾತಾಡಿರುವಂತ ಆಡಿಯೋ, ಪ್ರತಿಯೊಂದರ ಬಗ್ಗೆ ಪ್ರಕರಣ ದಾಖಲಾಗಬೇಕು. ಹಾಗೆ ರಾಜ್ಯಾದ್ಯಂತ ಜನರಲ್ಲಿ ಮನವಿ, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಈ ಸುಮಂತ್ ಗೌಡನ ಆಡಿಯೋ ವೈರಲ್ ಆಗ್ತಾ ಇರುವಂತ ಮಾಡಿರುವಂತ ಷಡ್ಯಂತ್ರ, ಇವನ ಹಿಂದೆ ಇರುವಂತ ಷಡ್ಯಂತ್ರಕ್ಕೆ ಸೂಕ್ತವಾದಂತ ತನಿಖೆ ಆಗ್ಬೇಕು, ಸುಮಂತ್ ಗೌಡನನ್ನ ಬಂಧಿಸಬೇಕು ಅಂತ ಹೇಳಿ ಪ್ರತಿಯೊಬ್ರು ಸಹ ಪ್ರಕರಣವನ್ನ ದಾಖಲು ಮಾಡಿ ಅಂತ ಕೇಳ್ಕೊಳ್ತೀನಿ. ಪೊಲೀಸ್ ಅವರೇ, ಗೃಹ ಇಲಾಖೆಯವರೇ, ಸತ್ಯವನ್ನ ತೋರ್ಸಕ್ಕೆ ಮುಂದೆ ಬಂದಿದ್ದಂತ ಸಮೀರನ್ನ ಬಂಧನ ಮಾಡಕ್ಕೆ ಬಂದಂತ ಪೊಲೀಸರು ಸುಮೋಟೋ ಕೇಸ್ ದಾಖಲು ಮಾಡಿ ಈಗ ಸತ್ಯವನ್ನ ಹೇಳ್ತಾ ಇರುವಂತ ಸುಮಂತ್ ಗೌಡನ ಆಡಿಯೋ ವೈರಲ್ ಆಗ್ತಾ ಇದ್ರೆ ಬೇಗ ಸುಮಂತ್ ಗೌಡನನ್ನ ಬಂಧಿಸುವಂತ ಕೆಲಸ ಮಾಡಿ ಪೊಲೀಸ್ ಅವರೇ. ತನಿಖೆಗೆ ಒಳಪಡಿಸಿ, ನಿಮ್ಮ ತನಿಖೆಗೆ ಉತ್ತಮವಾದಂತ ಮಾಹಿತಿ, ಸಾಕ್ಷ್ಯಾಧಾರಗಳು ಈ ಸುಮಂತ್ ಗೌಡ ಕೊಟ್ಟೆ ಕೊಡ್ತಾನೆ. ಮೊದಲು ಈ ಸುಮಂತ್ ಗೌಡನನ್ನ ಬಂಧಿಸುವಂತ ಕೆಲಸ ಮಾಡಿ.